Hi friends, welcome back to my channel. ಇವತ್ತು ನಾವು ಗರ್ಗರಿಯಾದ ದೋಸೆ ಮಾಡೋಣ ಬನ್ನಿ. ಗರ್ಗರಿಯಾದ ದೋಸೆನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಜೊತೆಗೆ ಕೆಂಪು ಚಟ್ನಿ ಪಲ್ಯ. ಮೊದಲಿಗೆ ಪಲ್ಯ ಮಾಡೋಕ್ಕೆ, ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಉಪ್ಪು, ಅರಶಿನ ಪೌಡ್ರ್ ಹಾಕಿ ಆಲೂಗಡ್ಡೆನ ಬೇಯಿಸ್ಕೊಬೇಕು. ಕರಿಬೇವು, ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಇಷ್ಟನ್ನ ಕಟ್ ಮಾಡ್ಕೊಬೇಕು. ಈರುಳ್ಳಿ ಒಂದು 4 ಕಟ್ ಮಾಡ್ಕೊಂಡಿದ್ದೀವಿ. ಒಗ್ಗರಣೆ ಹಾಕೋದಕ್ಕೆ ಒಂದು ಪ್ಯಾನ್ನ ಇಟ್ಕೊಳ್ಳಿ. ಪ್ಯಾನ್ನ ಇಟ್ಕೊಂಡು ಎಣ್ಣೆ ಸೇರಿಸ್ಕೊಳ್ಳಿ. 2 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಎರಡನ್ನೂ ಸಹ ಮಿಕ್ಸ್ ಮಾಡಿಕೊಂಡು ನಾವು ಇಟ್ಕೊಂಡಿದ್ದೀವಿ. ಅದನ್ನು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಬೇಕು. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದಾದ್ಮೇಲೆ 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನು ಕಡಲೆಬೇಳೆ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿತಾ ಇದೆ ನೋಡಿ. ನೋಡಿ, ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದಾಗಿದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಒಂದೊಂದು ಸ್ಪೂನಷ್ಟು. ಬೇಕಾದರೆ ನಿಮಗೆ ಕಡಲೆಕಾಯಿ ಬೀಜನೂ ಸಹ ಸೇರಿಸ್ಕೊಬೋದು. ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಗೋಡಂಬಿನೂ ಸಹ ಹಾಕೊಬೋದು. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಎಲ್ಲ ಚೆನ್ನಾಗಿ ಕೆಂಪು ಕಲರಷ್ಟು ಕಲರ್ ಬಂದಿದೆ. ಈಗ ಹಸಿಮೆಣಸಿನ್ಕಾಯಿ 7 ಉದ್ದುದ್ದ ಸೀಳ್ಕೊಂಡಿದ್ವಿ. ಸ್ವಲ್ಪ ಕರಿಬೇವು 2 ಕಡ್ಡಿಯಷ್ಟು, 1 ಇಂಚಷ್ಟು ಶುಂಠಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲ ನೋಡಿ ಈ ರೀತಿ ಸ್ವಲ್ಪ ತಿರುಗಿಸ್ಕೊಡಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ರೀತಿ ಇರುವಾಗಲೇ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಲ್ಲ, ಒಂದು 4 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಬಿಡೋಣ. ಕೆಲವರು ನೀರಲ್ಲಿ ಬೇಯಿಸ್ಬಿಟ್ಟು ಹಾಕ್ತಾರೆ, ಅವೆಲ್ಲ ಅಷ್ಟೊಂದು ಟೇಸ್ಟಾಗಿರೋದಿಲ್ಲ. ಈ ರೀತಿ ಒಗ್ಗರಣೆಯಲ್ಲೇ ಹಾಕ್ಕೊಂಡ್ರೆ ನಾವು ತುಂಬ ಟೇಸ್ಟಿಯಾಗಿ ಬರೋದು. ನಿಮಗೆ ಈರುಳ್ಳಿ ಜಾಸ್ತಿ ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಈ ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಜಾಸ್ತಿ ಈರುಳ್ಳಿ ಇದ್ರೇ ತುಂಬ ಚೆನ್ನಾಗಿರ್ತದೆ. ಈರುಳ್ಳಿ ಹಾಕಿದಷ್ಟು ದೋಸೆಗೆಲ್ಲ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರೋದು. ಈಗ ಎಲ್ಲ ಚಟ್ನಿ ಮಾಡೋದಕ್ಕೆ ಹುರ್ಗಡ್ಲೆ, ಬ್ಯಾಡಗಿ ಮೆಣಸಿನ್ಕಾಯಿ, ಕೊಬ್ಬರಿ, ಉಪ್ಪು, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಇಷ್ಟನ್ನು ಹಾಕಿ ನಾವು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ಇದನ್ನು ಸಹ ನೋಡಿ, ಉಪ್ಪು, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಹುರ್ಗಡ್ಲೆ, ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ. ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿದು ಕೆಂಪು ಕಲರ್ ಚಟ್ನಿ ಮಾಡ್ತಾಯಿರೋದು. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ನಾವು ಚಟ್ನಿಗೆ. ಈ ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ಎಲ್ಲ ನೋಡಿ ಈ ರೀತಿ ಬೇಯ್ತಾ ಇದೆ. ಅಲ್ಲಿವರೆಗೂ ನಾವು ಒಂದು ಮಿಕ್ಸಿ ಜಾರ್ಗಲ್ಲಿ ಆ ಚಟ್ನಿನೂ ಸಹ ರೆಡಿ ಮಾಡ್ಕೊಳ್ಳೋಣ. ಬೇಗ ಈಸಿಯಾಗಿ ಆಗೋಗುತ್ತೆ. ಒಂದು ಕಡೆ ಚಟ್ನಿನೂ ಸಹ ರೆಡಿ ಆಗ್ತಾಯಿದೆ ನೋಡಿ. ಈಗ ಈರುಳ್ಳಿ ಸಹ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ನೋಡಿ, ನಾನು ಎಷ್ಟು ಕಲರ್ ಕಮ್ಮಿ ಇದ್ದಾಗೆ ಉದ್ದಿನಬೇಳೆ ಕಡಲೆಬೇಳೆ ಇದ್ದಾಗಲೇ ಸ್ವಲ್ಪ ಫ್ರೈ ಆಗಿದ್ದ ತಕ್ಷಣಕ್ಕೆ ನಾವು ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ವಲ್ಲ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ನೋಡಿ. ಜಾಸ್ತಿ ಕಲರ್ ಆಗ್ಬಿಟ್ರೆ ಸೀದೋದ ಥರ ಆಗೋಗುತ್ತೆ ನೋಡಿ. ಈ ಥರ ಗೋಲ್ಡನ್ ಕಲರ್ ಇದ್ದರೆ ಸಾಕು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ. ನೋಡಿ, ಇವಾಗ ಆಲೂಗಡ್ಡೆನೆಲ್ಲ ನಾವು ಉಪ್ಪು ಅರಶಿನ ಪೌಡ್ರ್ ಹಾಕಿ ನೀರನ್ನು ಸಹ ಹಾಕಿ 2 ವಿಸಿಲ್ ಕೂಗಿಸ್ಕೊಂಡಿದ್ವಲ್ಲ, ಆ ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಅಲ್ಲಿವರೆಗೂ. ನೋಡಿ, ಇವಾಗ ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂನ ಇದರಲ್ಲಿ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡಿದ್ವಲ್ಲ ಒಗ್ಗರಣೆಯಲ್ಲಿ, ಆ ಒಗ್ಗರಣೆಯಲ್ಲಿ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಸ್ವಲ್ಪ ನೀರು ಬೇಕಂದರೆ ನೀರನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಗಟ್ಟಿ ಪಲ್ಯನೇ ಬೇಕು ಅಂದರೆ ನೀರೇನು ಮಿಕ್ಸ್ ಮಾಡ್ಕೊಳೋ ಅವಶ್ಯಕತೆ ಏನಿಲ್ಲ. ನೋಡಿ, ಇವಾಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈಗ ಚಟ್ನಿಗೆ ರುಬ್ಕೊಂಡಿದ್ವಲ್ಲ, ಆ ಚಟ್ನಿಗೆ ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಒಂದು ಒಗ್ಗರಣೆ ಹಾಕ್ಕೊಳೋಣ. ಚಟ್ನಿಗೆ ಸ್ವಲ್ಪ ಸಾಸಿವೆ ಜೀರಿಗೆ ಎರಡೂ ಸಹ ಸೇರಿಸ್ಕೊಳೋಣ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಜೀರಿಗೆ ಎರಡು ಚಟಪಟ ಅಂತ ಸಿಡ್ದಾದ್ಮೇಲೆ 2 ಕಡ್ಡಿ ಕರಿಬೇವನ್ನ ಚೆನ್ನಾಗಿ ಹಾಕೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇವಾಗ ಕರಿಬೇವು ಎಲ್ಲ. ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿತಾ ಇದೆ. ಈಗ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಚಟ್ನಿ ರುಬ್ಕೊಂಡಿದ್ವಲ್ಲ, ಆ ಚಟ್ನಿನೂ ಸಹ ರೆಡಿಯಾಗಿದೆ ನೋಡಿ. ಆ ಚಟ್ನಿಗೋಸ್ಕರನೇ ಈ ಒಗ್ಗರಣೆ ಹಾಕ್ತಾಯಿರೋದು. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ವಲ್ಲ, ಸ್ವಲ್ಪ ಸಿಡಿದಿದೆ. ಈಗ 2 ಕಡ್ಡಿಯಷ್ಟು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಚಟ್ನಿಗೆ ಈ ಕರಿಬೇವೆಲ್ಲ ಕ್ರಿಸ್ಪಿನೆಸ್ ಆಗಿ ಬರಬೇಕು, ಈ ಕರಿಬೇವಿನ ಘಮ ಬರಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿಯಾಗಿ ನೋಡಿ, ಈ ರೀತಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ ಚಟ್ನಿಗೆ.
ಈ ರೀತಿ ಚಟ್ನಿಗೆ ಒಂದು ಒಗ್ಗರಣೆ ಹಾಕ್ಕೊಂಡು ತಿಂದ್ರೇ ಚಟ್ನಿನೂ ಸಹ ತುಂಬ ಟೇಸ್ಟಿಯಾಗಿ ಬರೋದು. ಇಲ್ಲಿ ನೋಡಿ, ಇವಾಗ ಕರಿಬೇವೆಲ್ಲ ಚೆನ್ನಾಗಿ ಕ್ರಿಸ್ಪಿನೆಸ್ ಆಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರ್ತದೆ ಈ ರೀತಿ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡ್ರೆ. ನೋಡಿ, ಇವಾಗ ಕ್ರಿಸ್ಪಿನೆಸ್ ಆಗಿದೆ. ರುಬ್ಕೊಂಡಿದ್ವಲ್ಲ ಆ ಚಟ್ನಿನ ಇದರಲ್ಲಿ ಸೇರಿಸ್ಕೊಳೋಣ. ನೋಡಿ ಇವಾಗ ರುಬ್ಕೊಂಡಿದ್ವಲ್ಲ ಚಟ್ನಿನ, ನೋಡಿ ಅದನ್ನು ಇದರಲ್ಲಿ ಸೇರಿಸ್ಕೊಳೋಣ. ಈ ರೀತಿ ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಹಾಕ್ಕೊಳ್ಳಿ, ಸ್ವಲ್ಪ ನೀರು ಬೇಕಂದರೆ ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಳ್ಳಿ. ನೋಡಿ, ಒಗ್ಗರಣೆ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಈಗ ದೋಸೆಗೆ ನಿನ್ನೆನೇ ನೆನೆಯಕ್ಕೆ ಹಾಕ್ಕೊಂಡಿದ್ವಿ. 1 ಲೋಟ ಅಕ್ಕಿ, 1 ಸ್ಪೂನು ಮೆಂತ್ಯಕಾಳು, 2 ಸ್ಪೂನು ಉದ್ದಿನಕಾಳು, 2 ಸ್ಪೂನು ಕಡಲೆಬೇಳೆ, ಒಂದು ಸ್ವಲ್ಪ ಅನ್ನ, 2 ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಉಪ್ಪು, ಅರಿಶಿನ, ಉಪ್ಪು, ಸೋಡಾ ಪುಡಿ ಹಾಕಿ ರುಬ್ಬಿ ನೆನ್ನೆನೇ ಪರ್ಮಿನೇಷನ್ ಮಾಡೋಕ್ಕಿಕ್ಕಿದ್ವಿ. 8ರಿಂದ 9 ಅವರ್ ಆಗಿದೆ. ಈಗ ದೋಸೆ ಹಾಕೋಣ. ದೋಸೆ ಚೆನ್ನಾಗಿ ಕಾವಲಿ ಚೆನ್ನಾಗಿ ಕಾದಿರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕಾದಿದೆ. ಈಗ ದೋಸೆ ಹಾಕೋಣ. ನೋಡಿ, ದೋಸೆಗೆ 1 ಲೋಟ ಅಕ್ಕಿ, 1 ಸ್ಪೂನು ಮೆಂತ್ಯಕಾಳು, 2 ಸ್ಪೂನು ಉದ್ದಿನಕಾಳು, 2 ಸ್ಪೂನು ಕಡಲೆಬೇಳೆ, 4 ಅವರು ನೆನೆಸ್ಬೇಕು. ನೆನೆಸಿ 4 ಅವರ್ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕೊಳೋವಾಗ ಒಂದು ಸ್ವಲ್ಪ ಅನ್ನ, 2 ಸೌಟಷ್ಟು ಅನ್ನ, 2 ಈರುಳ್ಳಿ, ದೊಡ್ಡ ಸೈಜಿನ 2 ಈರುಳ್ಳಿನ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ನೈಸ್ಗೆ, ತರ್ತರಿಯಾಗಿ ಬೇಡ, ನೈಸಿಗೆ ರುಬ್ಕೊಳ್ಳಿ. ಆಗ ದೋಸೆ ಚೆನ್ನಾಗಿ ಬರ್ತದೆ. ಈರುಳ್ಳಿ ಹಾಕತ್ತೀವಲ್ಲ, ತವ್ವಾಗೆ ಅಂಟ್ಕೊಳಲ್ಲ, ಅದಕ್ಕೋಸ್ಕರ ಈರುಳ್ಳಿನ ಹಾಕಿ ರುಬ್ಬಿಡಿ. ರುಬ್ಬುವಾಗಲೇ ಸ್ವಲ್ಪ ಸೋಡಾ, ಉಪ್ಪು ಎಲ್ಲ ಹಾಕಿ ರುಬ್ಬಿಟ್ಟು ಮುಚ್ಚಿ, ತಟ್ಟೆ ಮುಚ್ಚಿ 8 ಅವರ್ ಬಿಟ್ಬಿಡಿ. 8ರಿಂದ 9 ಅವರ್ ಬಿಟ್ಬಿಡಿ. 9 ಅವರ್ ಆದಮೇಲೆ ಈ ರೀತಿ ಪರ್ಮಿನೇಷನ್ ಆಗಿರ್ತದೆ. ಆವಾಗ ದೋಸೆನ ಈ ರೀತಿಯಾಗಿ ಹಾಕೊಬೋದು. ದೋಸೆ ಹಾಕಿದ್ಮೇಲೆ ಈ ರೀತಿ ನಾವು 1 ಸ್ಪೂನು ತುಪ್ಪ, ಸ್ವಲ್ಪ ಎಣ್ಣೆನ ಎರಡು ಮಿಕ್ಸ್ ಮಾಡ್ಕೊಂಬಿಟ್ಟು ಕಾಯಿಸ್ಕೊಂಬಿಡ್ಬೇಕು. ಇಲ್ಲ ಬೆಣ್ಣೆನ ಎರಡೂ ಕಾಯಿಸ್ಕೊಂಬಿಡ್ಬೋದು, ನಿಮ್ಮ ಇಷ್ಟ. ಬೆಣ್ಣೆನಾದರೂ ಹಾಕ್ಕೊಳ್ಳಿ, ತುಪ್ಪನಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಎಣ್ಣೆನೂ ಸ್ವಲ್ಪ ತುಪ್ಪನೂ ಎರಡು ಮಿಕ್ಸ್ ಮಾಡಿಕೊಂಡು ಈ ರೀತಿ ತಳುವಾಗಿ ದೋಸೆ ಹರಡ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಎಣ್ಣೆನ ಹಾಕಿ ಈ ರೀತಿಯಾಗಿ ಬೇಯಕ್ಕೆ ಬಿಡಬೇಕು. ಸ್ವಲ್ಪ ಉರಿನ ಸಣ್ಣ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಕ್ರಿಸ್ಪಿನೆಸ್ಸಾಗಿ ಬರೋದು ದೋಸೆ. ನೋಡಿ, ಈ ರೀತಿಯಾಗಿ ಕಲರು ಚೇಂಜ್ ಆಗ್ತಾ ಇರುತ್ತೆ. ನಾನು ಈ ಸಲ ಸಕ್ಕರೆನೂ ಸಹ ಹಾಕಿಲ್ಲ, ರುಬ್ಬುವಾಗಲಿ ಯಾವಾಗಲೂ ಆಗಲಿ. ನೋಡಿ, ಇವಾಗ ಕಲ್ಲರಂತೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿಯಾಗಿ ಕಲರ್ ಬರ್ತದೆ. ಈರುಳ್ಳಿ ಹಾಕ್ಕೊಂಡ್ರೆ ನಾವು ತವ್ವಾಗೆ ಮೆತ್ಕೊಳೋದಿಲ್ಲ, ಅಂಟ್ಕೊಳೋದಿಲ್ಲ, ಹಿಡಿದು ಬಿಡ್ತದಲ್ಲ ತವ್ವ ಹಾಕುವಾಗ ದೋಸೆ ಹಿಡಿದು ಬಿಡ್ತದೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ರುಬ್ಬುವಾಗಲೇ 2 ಈರುಳ್ಳಿ ಹಾಕಿ ರುಬ್ಬಿ ತುಂಬ ಚೆನ್ನಾಗಿ ಬರ್ತದೆ ದೋಸೆ ಅಂತೂ.
ನೋಡಿ, ಇವಾಗ ಎರಡೂ ಕಡೆಯೂ ಸಹ ಚೆನ್ನಾಗಿ ಬೇಯಿಸಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ದೋಸೆ ಕ್ರಿಸ್ಪಿನೆಸ್ ಆಗೂ ಇರ್ತದೆ, ದೋಸೆ ಅಂತೂ ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗೂ ಇರ್ತದೆ. ನೋಡಿ, ಇವಾಗ ಇನ್ನೊಂದು ದೋಸೆನ ಹಾಕೋಣ. ದೋಸೆ ಹಾಕುವಾಗ ಸೇಮ್ ಇದೇ ರೀತಿ ಬಟ್ಟೆನ ಒರೆಸಿ ಒರೆಸಿ ನಾವು ತವನ ಒರೆಸಿ ಹಾಕಬೇಕು. ಯಾಕಂದರೆ ಎಣ್ಣೆ ಇರ್ತದಲ್ಲ, ಆ ಎಣ್ಣೆ ಇದ್ದಾಗ ಚೆನ್ನಾಗಿ ದೋಸೆ ಹರಡೋಕ್ಕೆ ಬರೋದಿಲ್ಲ. ನೋಡಿ, ಈ ರೀತಿ ನಾವು ಕ್ಲೀನಾಗಿ ತಳುವಾಗಿ ದೋಸೆನ ಹರಡ್ಕೊಬೋದು. ನೋಡಿ, ಇವಾಗ ಈ ರೀತಿಯಾಗಿ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ಮಾಡ್ಕೊಬೋದು. ನೋಡಿ, ಎಣ್ಣೆ ತುಪ್ಪ ಎರಡೂ ನಾವು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಒಂದೊಂದು ಸ್ಪೂನಷ್ಟು ಇಲ್ಲ ಎರಡೆರಡು ಸ್ಪೂನಷ್ಟು ನಿಮ್ಗೆ ಎಷ್ಟು ಬೇಕಂದರೆ ಅಷ್ಟು ಹಾಕ್ಕೊಂಡು ಇದೇ ರೀತಿ ದೋಸೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಕಾಲ, 5 ನಿಮಿಷ ಕಾಲ ಗ್ಯಾಸ್ ಸ್ಟವ್ನ ಸಣ್ಣ ಉರಿ ಮಾಡಿಬಿಡಿ. ಆವಾಗ ಕ್ರಿಸ್ಪಿನೆಸ್ಸಿಗೆ ಬರ್ತದೆ. ಹೈ ಫ್ಲೇಮಲ್ಲಂತೂ ಇಕ್ಕೊಂಬಾರ್ದು ದೋಸೆ ಹಾಕುವಾಗ, ಸ್ವಲ್ಪ ಉರಿ ಕಡಿಮೆನೇ ಇಡಬೇಕು. ಜಾಸ್ತಿ ಹೈ ತವ್ವ ಕಾದ್ಮೇಲೆ ಸ್ವಲ್ಪ ದೋಸೆ ಹಾಕಿದ್ಮೇಲೆ ಸಣ್ಣ ಮಾಡಿಬಿಡ್ಬೇಕು. ಆವಾಗಲೇ ಇರೋದು ದೋಸೆ ಹಾಕುವಾಗ ಕೆಂಪಗೆ ಬರೋದು ಟ್ರಿಕ್ಸು. ನೋಡಿ, ಈ ರೀತಿಯಾಗಿ ಕೆಂಪಗೆ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ದೋಸೆ ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ದೋಸೆ ಸಂಪಣಿಗೆನೇ ರುಬ್ಬುವಾಗ 2 ಈರುಳ್ಳಿ ಒಂದು ಸ್ವಲ್ಪ ಅನ್ನ ಹಾಕಿ ರುಬ್ಬಿ ನೋಡಿ, ಅಷ್ಟು ಚೆನ್ನಾಗಿ ಬರ್ತದೆ ದೋಸೆ ಅಂದರೆ ತುಂಬ ಚೆನ್ನಾಗಿ ಬರ್ತದೆ ದೋಸೆ. ನೋಡಿ ನೋಡಿ, ಎರಡು ಕಡೆ ಬೇಕಂದರೆ ಎರಡು ಕಡೆ ಮಾಡ್ಕೊಳ್ಳಿ, ಇಲ್ಲ ಒಂದೇ ಕಡೆ ಬೇಕಂದರೆ ಒಂದೇ ಸೈಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ದೋಸೆ. ನೋಡಿ, ಬಿಸಿ ಬಿಸಿಯಾದ ಗರ್ಗರಿಯಾದ ದೋಸೆ ಚಟ್ನಿ ಪಲ್ಯ ರೆಡಿಯಾಗಿದೆ. ನೋಡಿ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this video.